ಸ್ನೇಹಿತರೆ ನಮಸ್ಕಾರ. ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಕಾಂಗ್ರೆಸ್ ಪಕ್ಷಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಮೊನ್ನೆ ಬಿ ಕೆ ಹರಿಪ್ರಸಾದ್ ಹೋದರು, ನಿನ್ನೆ ಪ್ರಿಯಾಂಕ ಖರ್ಗೆ ಅವರು ಹೋದರು. ಅವರೇನೋ ಸಂದೇಶವನ್ನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ತಂದಿದ್ದಾರೆ. ಈ ರೀತಿ ಎಂದಿದ್ದಾರೆ ರಾಹುಲ್ ಗಾಂಧಿ ಅವರು ಅಂತ. ಈಗ ಮುಖ್ಯಮಂತ್ರಿಗಳ ಬದಲಾವಣೆ ಇದೆಲ್ಲ ಅದು ಸುಲಲಿತವಾಗಿ ಆಗುವಂಥದ್ದಲ್ಲ. ಸಿದ್ದರಾಮಯ್ಯನವ್ರಿಗೇನು ಇನ್ನು ಮುಂದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೋ ಬರಲ್ವೋ, ಒಂದು ವೇಳೆ ಬಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗಲಿ, ಯಾರೂ ಪೈಪೋಟಿ ಇರುವುದಿಲ್ಲ ಅಂತ ಅವರು. ಡಿ ಕೆ ಶಿವಕುಮಾರ್ ಅವ್ರಿಗೇನು ನೆರೆಯ ಬಿಹಾರದಲ್ಲಿ ಬಂದಂಥ ಚುನಾವಣೆ ಫಲಿತಾಂಶ ಇದೆಯಲ್ಲ, ಅದನ್ನು ನೋಡ್ಬಿಟ್ಟು ಬಹುಶಃ ಇದು ಕೊನೆ ಇರಬೇಕು ರಾಜ್ಯದಲ್ಲಿ, ಮುಂದೆ ಬರ್ತದೋ ಬರುವುದಿಲ್ವೋ, ಹಾಗಾಗಿ ಏನಾದ್ರು ಒಂದೆರಡು ವರ್ಷ ಮುಖ್ಯಮಂತ್ರಿಗಳಾಗ್ಬಿಡೋಣ ಅಂತ ಅವ್ರಿಗೆ ಆಸೆ. ಈಗ ಮುಖ್ಯಮಂತ್ರಿ ಬದಲಾವಣೆಯನ್ನು ನಿರ್ಧಾರ ಮಾಡಬೇಕಾದವರು ಸಿದ್ದರಾಮಯ್ಯನವರು. ಯಾಕೆಂದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನತಾ ಪಕ್ಷ ಎಸ್ ಆರ್ ಬೊಮ್ಮಾಯಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಬಂಡಾಯ ಎದ್ದು ಇಳಿಸ್ಬಿಡ್ತದೆ. ನಂತರದ ಚುನಾವಣೆಯಲ್ಲಿ ಆ ಪಕ್ಷ ಹೋಳಾಗ್ತದೆ. ಆಗ ಉತ್ತರ ಕರ್ನಾಟಕದ ಬಹುತೇಕ ಲಿಂಗಾಯತ ಬಂಧುಗಳು ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಂದಾಗ ಕಾಂಗ್ರೆಸ್ ಪಕ್ಷದಲ್ಲಿ ಸಾರಾಸಗಟಾಗಿ ಆ ಪಕ್ಷಕ್ಕೆ ಆಶೀರ್ವಾದ ಮಾಡಿರ್ತಾರೆ. ನೂರ ಎಪ್ಪತ್ತೆಂಟು ಸ್ಥಾನಗಳನ್ನು ಗಳಿಸಿರ್ತದೆ. ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆಯ್ತಾರೆ ಎರಡನೇ ಬಾರಿಗೆ. ಅನಾರೋಗ್ಯ ಪೀಡಿತರಾಗ್ತಾರೆ. ಆಸ್ಪತ್ರೆಗೆ ಬಂದಂಥ ರಾಜೀವ್ ಗಾಂಧಿಯವರು ಅಲ್ಲಿ ಮಾಧ್ಯಮದವರು ಕೇಳ್ತಾರೆ, ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡ್ತೀರಾ ಅಂತ. ಇಲ್ಲ ಅಂತ ಯಾವುದೇ ನಮ್ಮದ ನಮ್ಮ ಮುಂದೆ ಆ ವಿಚಾರ ಇಲ್ಲ ಅಂಥೇಳಿ ಹೋಗ್ತಾರೆ. ಆದರೆ ವಿಮಾನ ನಿಲ್ದಾಣದಲ್ಲಿ ವಿಮಾನ ಹತ್ತುವಾಗ ಹೇಳ್ತಾರೆ, ಮುಖ್ಯಮಂತ್ರಿ ಸ್ಥಾನದಿಂದ ವಜಾಗೊಳಿಸೋದಿಕ್ಕೆ ರಾಜ್ಯಪಾಲರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಅಂತ. ರಾಜ್ಯಪಾಲರು ವಜಾ ಮಾಡ್ತಾರೆ. ರಾಷ್ಟ್ರಪತಿ ಆಳ್ವಿಕೆ ಬರ್ತದೆ ಒಂದು ವಾರ. ಅದಾದ ನಂತರ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಈಗಲೂ ಅದೇ ಇದೆ. ಅವತ್ತು ಲಿಂಗಾಯತ ಬಂಧುಗಳು ಸಾರಾಸಗಟಾಗಿ ಕಾಂಗ್ರೆಸ್ ಪಕ್ಷವನ್ನು ವಿರೋಧ ಮಾಡಲಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೇವಲ ಎರಡು ಸ್ಥಾನವನ್ನು, ಎರಡರಿಂದ ನಾಲ್ಕು ಸ್ಥಾನವನ್ನು ಗಳಿಸಿದಂಥ ಭಾರತೀಯ ಜನತಾ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಲವತ್ನಾಲ್ಕು ಸ್ಥಾನವನ್ನು ಗಳಿಸ್ತದೆ, ಅತಿ ಹೆಚ್ಚಿನ ಸ್ಥಾನ. ಯಾಕೆ? ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಾರೆ.
ಹಾಗಾಗಿ ವಿರೋಧ ಪಕ್ಷದ ನಾಯಕರಾಗ್ತಾರೆ. ತೊಂಬತ್ನಾಲ್ಕರಲ್ಲಿ ನೂರ ಎಪ್ಪತ್ತೆಂಟು ಸ್ಥಾನವನ್ನು ಎಂಬತ್ತೊಂಬತ್ತರಲ್ಲಿ ಗಳಿಸಿದಂಥ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೂವತ್ತ್ನಾಲ್ಕು ಸ್ಥಾನಗಳಿಗೆ ಕುಸೀತದೆ. ವಿರೋಧ ಪಕ್ಷದ ಸ್ಥಾನವೂ ಸಹ ಆ ಪಕ್ಷಕ್ಕೆ ಬರುವುದಿಲ್ಲ. ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗ್ತಾರೆ, ದೇವೇಗೌಡರು ಮುಖ್ಯಮಂತ್ರಿಗಳಾಗ್ತಾರೆ, ನಂತರ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗ್ತಾರೆ, ನಂತರ ಜನತಾದಳದ ವಿಭಜನೆ ಆಗ್ತದೆ. ಆ ವಿಭಜನೆಯ ಕಾರಣದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಕಾಂಗ್ರೆಸ್ಸು ಎಸ್ ಎಂ ಕೃಷ್ಣ ಅವರ ನೇತೃತ್ವದ ಸರ್ಕಾರ ಬರ್ತದೆ, ನೂರ ಮೂವತ್ತೆರಡು ಸ್ಥಾನವನ್ನು ಗಳಿಸ್ತದೆ. ಈಗ ಆಗಿರುವುದು ಅದೇ ಪರಿಸ್ಥಿತಿ. ಸಿದ್ದರಾಮಯ್ಯನವರು ಕುಸ್ಕುಸಿಯಾಗಿ ಬಲವಂತಿದ್ದ ಸಿದ್ದರಾಮಯ್ಯನವ್ರಿಗೆ ದಂಡಿಸಿ ಕೇಳುವಾಗಿಲ್ಲ. ಅಹಿಂದ ವರ್ಗಗಳ ಪರಮೋಚ್ಚ ನಾಯಕರು ಸಿದ್ದರಾಮಯ್ಯನವರು, ಅದರಲ್ಲಿ ಎರಡು ಮಾತಿಲ್ಲ. ಅಂಥ ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಅಲ್ಪಸಂಖ್ಯಾತರಾಗ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಪರಿಶಿಷ್ಟ ಜಾತಿ ಪಂಗಡದ ನಾಯಕರಾಗಿರ್ಬೋದು, ಮತದಾರರಾಗಿರ್ಬೋದು, ಸಿದ್ದರಾಮಯ್ಯನವರನ್ನು ಅಹಿಂದ ನಾಯಕ ಅಂತ ಒಪ್ಕೊಂಡಿದ್ದಾರೆ. ಈಗೇನಾದರೂ ಉಪಮುಖ್ಯಮಂತ್ರಿಗಳ ಬಲವಂತದಿಂದ ಸಿದ್ದರಾಮಯ್ಯನವರನ್ನು ಒಲ್ಲದ ಮನಸ್ಸಿನಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಯಾವ ಪರಿಸ್ಥಿತಿ ಬಂತು ಕಾಂಗ್ರೆಸ್ ಪಕ್ಷಕ್ಕೆ? ವಿರೋಧ ಪಕ್ಷವಾಗಿದ್ದಂಥ ನಾಲ್ಕು ಸ್ಥಾನ ಗಳಿಸಿದಂಥ ಪಕ್ಷ ತೊಂಬತ್ನಾಲ್ಕು ಸ್ಥಾನಗಳಿಗೆ ತೊಂಬತ್ನಾಲ್ಕರಲ್ಲಿ ನಲವತ್ನಾಲ್ಕು ಸ್ಥಾನಗಳಿಗೆ ಯಡಿಯೂರಪ್ಪನವರು ವಿರೋಧ ಪಕ್ಷ ನಾಯಕರಾಗ್ತಾರಲ್ಲ, ಅದೇ ಪರಿಸ್ಥಿತಿ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ನಡೀತದೆ. ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗ್ತಾರೆ, ನಂತರ ವೀರಪ್ಪ ಮೊಯ್ಲಿ ಆಯ್ತಾರೆ, ಬಂಗಾರಪ್ಪನವರು ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತ ಕಟ್ತಾರೆ, ಹತ್ತು ಸ್ಥಾನ ಗಳಿಸ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಕೊಡ್ತದ್ದದು. ಅದೇ ಪರಿಸ್ಥಿತಿ ಈಗ ಸಿದ್ದರಾಮಯ್ಯನವರ ಮೇಲೂ ನಿಂತಿದೆ. ಸಿದ್ದರಾಮಯ್ಯನವ್ರು ಏನು ಮಾಡಬೇಕು? ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯನವರನ್ನ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಿ, ನಿಮ್ಮ ಮಗನನ್ನು ಮಂತ್ರಿ ಮಾಡ್ತೀವಿ ಅಂತ ಹೇಳ್ಬೇಕು. ಸಿದ್ದರಾಮಯ್ಯನವರು ದೇವರಾಜ ಅರಸುರವರ ದಾಖಲೆಯನ್ನು ಮೀರೋದಿಕ್ಕೆ ಇನ್ನು ನಲವತ್ತೈದು ದಿನ ಬೇಕು. ಬಹುಶಃ ಸಿದ್ದರಾಮಯ್ಯನವರು ಮುಂದಿನ ಆಯವ್ಯಯವನ್ನು ಮಂಡಿಸಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಅನ್ಬೋದು. ಮುಂದಿನ ಬಜೆಟ್ ಅಧಿವೇಶನ ಮುಗಿದ ನಂತರ, ಚಳಿಗಾಲದ ಅಧಿವೇಶನ ನೆಕ್ಸ್ಟು ಮುಂದಿನ ಮಾರ್ಚ್ ಏಪ್ರಿಲ್ನಲ್ಲಿ ನಡೆಯುವಂಥ ಬಜೆಟ್ ಅಧಿವೇಶನ ಮುಗಿದ ನಂತರ ನಾನು ರಾಜ್ಯಪಾಲರಿಗೆ ರಾಜೀನಾಮೆ ಕೊಡ್ತೀನಿ, ನಂತರ ಬೇಕಾದ್ರೆ ಡಿ ಕೆ ಶಿವಕುಮಾರ್ ಆಗಲಿ ಅಂತೇಳಿ ಅವರು ಸಂತೋಷದಿಂದ ಡಿ ಕೆ ಶಿವಕುಮಾರ್ ಹೇಳ್ಬೋದು, ಮುಂದೆ ಬರ್ತದ ಬರೋದಿಲ್ವೋ, ದಯವಿಟ್ಟು ನಾನು ಒಂದು ಎರಡು ವರ್ಷನಾರು ಮುಖ್ಯಮಂತ್ರಿ ಮಾಡಿಬಿಡಿ ಅಂತ. ಮುಖ್ಯಮಂತ್ರಿ ಆದರೂ ಸಹ ಮುಂದಿನ ದಿನಮಾನಗಳಲ್ಲಿ ಸಿದ್ ಡಿ ಕೆ ಶಿವಕುಮಾರ್ ಅವ್ರಿಗೂ ಏನು ಸುಲಲಿತ ಇಲ್ಲ ಮುಖ್ಯಮಂತ್ರಿ ಸ್ಥಾನ. ನಂತರ ಮುಂದಿನ ರಾಜಕೀಯದ ಮಜಲುಗಳು ಯಾವ ಯಾವ ರೂಪ ಪಡೀತಾವೋ ಅದಾದ ನಂತರ ಲಿಂಗಾಯತ ಶಾಸಕರು ಬಂಡಾಯ ಹೇಳ್ಬೋದು. ಪರಿಶಿಷ್ಟ ಜಾತಿ ಪಂಗಡದವರು ಇಷ್ಟು ವರ್ಷ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ವಿ, ನಮ್ಮನ್ನ ಯಾರು ಮುಖ್ಯಮಂತ್ರಿ ಮಾಡಿ ಅಂತ ಮತ್ತೊಂದು ಬಣ ಹೇಳ್ಬೋದು. ಅದು ಎಲ್ಲಿಗೋಗಿ ಮುಟ್ತದೆ ಅಂದರೆ ಕೊನೆಗೆ ಈ ಸರ್ಕಾರ ಅವಧಿ ಪೂರ್ಣಕ್ಕೆ ಮೊದಲೇ ಪತನವಾಗುವಂಥ ಎಲ್ಲ ಸಂಭವ ಇದೆ. ಹಾಗಾಗಿ ಕೇಂದ್ರದ ಹೈಕಮಾಂಡು, ನಾನು ಹಿಂದೆ ಹಲವಾರು ಬಾರಿ ಪ್ರಸ್ತಾಪ ಮಾಡಿದ್ದೀನಿ, ತೆಲಂಗಾಣದಲ್ಲೂ ಏನು ಆದಾಯದ ಮೂಲ ಇಲ್ಲ ಹೈಕಮಾಂಡ್ಗೆ. ಹಿಮಾಚಲ್ ಪ್ರದೇಶದಲ್ಲಂತೂ ಅಲ್ಲಿ ಶಾಸಕರಿಗೆ ಮಂತ್ರಿಗಳಿಗೆ ಸಂಬಳ ಕೊಡೋಕೆ ಬರ್ತಾ ಇಲ್ಲ ಗ್ಯಾರಂಟಿಗಳ ಕಾರಣದಿಂದ. ಈಗ ಉಳಿದಿರುವುದೇ ಆಳೂರಿಗೆ ಉಳಿದವನೇ ಗೌಡ ಅನ್ನುವಂಗೆ ಕರ್ನಾಟಕ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಹುಲ್ಲುಗಾವಲಿದ್ದಂಗೆ, ಆಸ್ಟ್ರೇಲಿಯಾ ಹುಲ್ಲುಗಾವಲು ಚೆನ್ನಾಗಿ ಮೇಯ್ಬೋದು, ಮೇವು ಚೆನ್ನಾಗಿ ಸಿಗ್ತದೆ ಕರ್ನಾಟಕದಲ್ಲಿ. ಹಂಗಾಗಿ ಹೈಕಮಾಂಡು ಅಳೆದು ತೂಗಿ ಹಾಲಿ ಮುಖ್ಯಮಂತ್ರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹಾಲಿ ಮುಖ್ಯಮಂತ್ರಿಗಳ ಬೆಂಬಲಿಗರು ಮುಂದಿನ ದಿನಮಾನಗಳಲ್ಲಿ ನಾವು ಯಾವುದೇ ರೀತಿ ಬಂಡಾಯ ಹೇಳೋದಕ್ಕೆ ನಾನು ಬಿಡಲ್ಲ, ಈ ಸರ್ಕಾರ ಅವಧಿ ಪೂರ್ಣಗೊಳಿಸೋದಕ್ಕೆ ನಾನು ಸಹಕಾರ ಕೊಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಬಹುದು. ಅದು ಬಿಟ್ಟು ಸಿದ್ದರಾಮಯ್ಯನವರನ್ನು ವಿರೋಧ ಕಟ್ಕೊಂಡು ಏನಾದರೂ ಹೈಕಮಾಂಡು ಒಲ್ಲದ ಮನಸ್ಸಿನಿಂದ ಸಿದ್ದರಾಮಯ್ಯನವ್ರಿಗೆ ಬೇಜಾರು ಮಾಡಿ ಮುಖ್ಯಮಂತ್ರಿ ಮಾಡಿದ್ದೇ ಆದರೆ ಬಹುಶಃ ಒಂದು ಒಂದೂವರೆ ವರ್ಷಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಹ ಮಾಜಿ ಮುಖ್ಯಮಂತ್ರಿಗಳಾಗಬೇಕಾಗ್ತದೆ. ಈಗಾಗಲೇ ಗ್ಯಾರಂಟಿಗಳಿಂದ ಯಾವುದೇ ಅನುದಾನ ಸಿಗ್ತಾ ಇಲ್ಲ ಶಾಸಕರಿಗೆ, ಮಂತ್ರಿಗಳಿಗೇನೋ ಏನೋ ಮಾಡ್ಕೋತಾವ್ರೆ, ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ. ಮುಂದಿನ ಚುನಾವಣೆ ವೇಳೆಗೆ ಒಂದಷ್ಟು ಜನ ಶಾಸಕರು ನಮಗೆ ಈ ಚುನಾವಣೆಯೇ ಬೇಡ ಕಣ್ರಪ್ಪ, ನೆಕ್ಸ್ಟ್ ಚುನಾವಣೆಯಲ್ಲಿ ನಾವು ನಿಂತ್ಕೊಳ್ಳೋ, ನಮ್ಮ ಮಕ್ಳುಗಳ್ಗೆ ಟಿಕೆಟ್ ಕೊಡಿ ಅಂತೇಳಿ ರಾಜ್ಯದಲ್ಲಿರುವಂಥ ಇನ್ನುಳಿದಂಥ ಎರಡು ವಿರೋಧ ಪಕ್ಷಗಳಿವಲ್ಲ, ಆ ವಿರೋಧ ಪಕ್ಷಗಳಿಗೆ ಮಹಾವಲಸೆ ಹೋಗ್ಬೋದು. ಒಂದಷ್ಟಷ್ಟು ಹಣವನ್ನು ಪಡೆದು ಚುನಾವಣೆ ಖರ್ಚಿಗೆ, ಇಲ್ದೇ ನಾವು ರಾಜಕೀಯನೇ ಬೇಡ, ನಮ್ಮ ಮಕ್ಕಳು ಕಾಲಕ್ಕೆ ನಮ್ಮ ಕಾಲಕ್ಕೆ ಅಷ್ಟು ಮಿತಿಮೀರಿ ರಾಜಕೀಯ ಬೇಕು ಅಂದರೆ ನಮ್ಮ ಮಕ್ಕಳಿಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಡಿ ನಿಮ್ಮ ಪಕ್ಷದಿಂದ ಅಂಥೇಳಿ ಕೊನೆಗೆ ಸರ್ಕಾರ ಇನ್ನೊಂದು ವರ್ಷ ಇದ್ದಾಗ ಒಂದಷ್ಟು ಜನ ಶಾಸಕರು ಮಹಾ ರಾಜೀನಾಮೆ ಕೊಟ್ಬಿಡ್ಬೋದು. ಸ್ಪೀಕರ್ ಕಾಂಗ್ರೆಸ್ ಪಕ್ಷದವರೇ ಇರ್ತಾರೆ. ಯಾಕೆಂದರೆ ಯಾವುದೇ ಅನುದಾನ ಬರ್ತಾ ಇಲ್ಲ ಸ್ವಾಮಿ, ನನ್ನ ಕ್ಷೇತ್ರದ ಮತದಾರರಿಗೆ ನಾನು ನ್ಯಾಯ ಕೊಡೋದಕ್ಕಾಯ್ತಾ ಇಲ್ಲ, ಹಾಗಾಗಿ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾವನಿ ಅಂತೇಳಿ ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟರು ರಾಜ್ಯಪಾಲರು ಅಂಗೀಕರಿಸಬೇಕಾಗ್ತದೆ. ಹಾಗಾಗಿ ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು.
ಹಾಗಾಗಿ ಮೊದಲಿಗೆ ಹೈಕಮಾಂಡು ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡೋದೇ ಆದರೆ ಸಿದ್ದರಾಮಯ್ಯನವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಅವ್ರ ಮಗನನ್ನು ಮಂತ್ರಿ ಮಾಡ್ತೀವಿ ಅನ್ಬೇಕು. ಸಿದ್ದರಾಮಯ್ಯನ ಬೆಂಬಲಿತ ಸಚಿವರನ್ನು, ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಕಡೆಯಿಂದ ಈ ಸರ್ಕಾರಕ್ಕೆ, ಮುಂದೆ ಬರುವಂಥ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಕೊಡುವುದಿಲ್ಲ, ಯಾವುದೇ ರೀತಿ ಬಂಡಾಯ ಹೇಳೋದಕ್ಕೆ ನಾನು ಬಿಡುವುದಿಲ್ಲ ಅಂಥೇಳಿ ಸಿದ್ದರಾಮಯ್ಯನವರ ಹತ್ರ ಭರವಸೆ ತಗೊಂಡು ಮುಂದುವರೆದ್ರೆ ಅವಧಿ ಪೂರ್ಣಗೊಳಿಸ್ತದೆ. ಇಲ್ಲ ಅಂದರೆ ಈ ಸರ್ಕಾರ ಪತನವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮೊದಲು ಚುನಾವಣೆ ಬಂದರೂ ಬರ್ಬೋದು. ಎನಿವೇ ಸ್ನೇಹಿತರೆ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.